Shri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಶ್ರೀಮತಿ ಚಂದ್ರ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ, ಶರಣು ಶರಣಾರ್ಥಿ.
ನಿಮಗೂ ಶರಣು ಶರಣಾರ್ಥಿ, ನೋಡೋರ್ಗೂ ಶರಣು ಶರಣಾರ್ಥಿ.
ಆಲ್ರೆಡಿ ಒಂದ್ಸತಿ ಬಂದು ನಮ್ಮ ಖಾನಾವಳಿಯಲ್ಲಿ ಒಳ್ಳೆ ಏನದು ಅಡುಗೆ ಮಾಡಿದ್ದೀರಾ.
ಹಾಂ ಹ್ಞೂ ಅದನ್ನು ಸಾಗು.
ಸೊ ಅವರೆಕಾಳಿದು ನನಗೆ ನೆನಪಿದೆ, ಯಾಕಂದರೆ ನನಗೆ ಅವರೆಕಾಯಿ ಅಂದರೆ ನಾನು ಹೇಳಿದ್ದೀನಿ ತುಂಬ ಇಷ್ಟ, ಸೊ ಅದು ಮರ್ತೋಗಿಲ್ಲ.
ಹ್ಞೂ ಅದು ಹ್ಞೂ
ಸೊ ಹೇಗನ್ನಿಸ್ತು ನಿಮಗೆ ಮಾಡಿ ಹೋಗಿದ್ದೀರಾ? ಇದು ಎರಡನೇ ಸತಿ ಬರ್ತಾ ಇದ್ದೀರಾ.
ತುಂಬ ಖುಷಿ ಆಯಿತು ನನಗೆ.
ಹೌದಾ?
ನಾನಿದು ಫಸ್ಟ್ ಟೈಮ್ ಬಂದಿದ್ದು, ತುಂಬಾ ಖುಷಿಯಾಗೋಯ್ತು.
ಹ್ಞೂ ಹ್ಞೂ ಹ್ಞೂ
ನನ್ನ ಫ್ರೆಂಡ್ಸ್ ಎಲ್ಲ ನೋಡಿದ್ರು, ಹೇ ತುಂಬ ಚೆನ್ನಾಗಿದೆ ಅಂತಂದರು.
ಹ್ಞೂ ಹ್ಞೂ ಸೊ ಈಗ ಎರಡನೇ ಸತಿ ಬಂದಿದ್ದೀರಾ, ಏನು ಮಾಡ್ತಾ ಇದ್ದೀರಾ?
ಇವತ್ತು ನಾನು ಅವರೆಕಾಳು ಉಸಲಿ, ಆಮೇಲೆ ಅವರೆಕಾಳ್ದು ಚಪಾತಿ.
ಹ್ಞೂ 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 ಓಕೆ, ನಾನು ಹೇಳಿದ್ದಕ್ಕೆ ಪುನಃ ನೀವು ಅವರೆಕಾಳೆ ತಂದಿದ್ದೀರಾ ಅಂತ ನನಗೆ ಡೌಟ್ ಆಗಿದೆ. ಸತ್ಯಶ್ರೀಗೆ ಇಷ್ಟ ಅಂತ ಇಟ್ಕೊಂಬಂದ್ರಾ?
ಹೌದು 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 ಹೌದು.
ಓಕೆ ಸರಿ, ಹಾಗಾದರೆ ಫಸ್ಟ್ ಏನು ಮಾಡ್ತೀರಾ? ಉಸ್ಲಿನಾ?
ಹಾಂ, ಅವರೆಕಾಳು ಉಸಲಿ ಮಾಡ್ತೀನಿ ಫಸ್ಟು.
ಓಕೆ, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಅದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ತೆಂಗಿನಕಾಯಿ, ಆಮೇಲೆ ಒಗ್ಗರಣೆ ಸಾಮಾನು, ಜೀರಿಗೆ, ಸಾಸಿವೆ, ಇಷ್ಟಂತೂ ಬೇಕೇ ಬೇಕು.
ಹ್ಞೂ ಹ್ಞೂ ಓಕೆ ಓಕೆ ಸರಿ.
ಹ್ಞೂ
ಇದನ್ನು ಇವಾಗ ನೀವು ಆಲ್ರೆಡಿ ಬೇಯಿಸ್ಕೊಂಡಿದ್ದೀರಾ?
ಹೌದು, ಬೇಯಿಸಿದ್ದೀನಿ.
ಅಂದರೆ ಬೇಗ ಆಗುತ್ತೆ ಅನ್ನೋದ್ರಿಂದ.
ಬೇ ಬೇಗ ಆಗುತ್ತೆ ಅಂತ ಅಷ್ಟೇನೆ.
ಓಕೆ ಓಕೆ ಸರಿ ಸರಿ.
ಹೌದು ಹೌದು.
ಯಾಕಂದರೆ ಈಗ ಪುನಃ ಬೇಯಿಸೋದು ಅಂದರೆ ಸ್ವಲ್ಪ ಸೊ ಉಸ್ಲಿ ಮಾಡುವಾಗ ಈ ಕ್ರಮನ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ನೀವೆಲ್ರಿಗೂ ಒಂದು ಬೇಗ ಆಗುತ್ತೆ ಅನ್ನೋ ಉದ್ದೇಶದಲ್ಲಿ.
ಹಾಂ, ಬೇಗ ಆಗುತ್ತೆ, ಬೇಗ ಆಗುತ್ತೆ ಅಂತ ಉದ್ದೇಶ.
ಸರಿ ಸರಿ, ಶುರು ಮಾಡೋಣ ಅಲ್ಲ?
ಹೌದು. ಈಗ ಹಾಂ ಮಾಡೋಣ.
ಏನು ಬೇಕು ನಿಮಗೆ?
ಪ್ಯಾನ್ ಕೊಡಿ,
ಒಲೆ ಹಚ್ಕೊಂಡ್ಬಿಡ್ತೀರಮ್ಮ?
ಎಣ್ಣೆ ಕೊಡಿ.
ಓಕೆ. ಸೊ ನೀವು ಕೂಡ ಅವರೆಕಾಳು ಜಾಸ್ತಿ ಮಾಡ್ತಾ ಇರ್ತೀರಾ ಮನೆಯಲ್ಲೆಲ್ಲ?
ಅಯ್ಯೋ, ನಂಗೆ ತುಂಬ ಇಷ್ಟ ರೀ. ಆಮೇಲೆ ಇನ್ನೊಂದೇನು ಗೊತ್ತಾ, ಅವರೆಕಾಳು ಡಯಾಬಿಟಿಕ್ ಒಳ್ಳೇದಂತೆ.
ಹ್ಞೂ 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 ಹೌದಾ? ಹಾಂ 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 ಓಕೆ.
ಹ್ಞೂ, ಒಳ್ಳೇದಂತೆ.
ಹಾಂ ಹಾಂ.
ಹಾಂ, ಸೊ ಎಲ್ಲದಕ್ಕೂ ಒಳ್ಳೇದೇನೆ ರುಚಿ.
ಈ ಕಾಳುಗಳು ಹೋಲ್ ಅಂದರೆ ಹೋಲ್ ಗ್ರೇನ್ಸ್ ಕಾಳುಗಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಹ್ಞೂ, ಹೌದು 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 ಹೌದು.
ಅವರೆಕಾಳಲ್ಲಿ ಸಹ ಒಳ್ಳೆ ವಿಟಮಿನ್ಸ್ ಎಲ್ಲ ಇರುತ್ತೆ. ಏನು ಹಾಕ್ಕೊಳ್ತೀರಾ ಮಿಕ್ಸಿಗೆ?
ಈಗ ಜಾರ್ ಕೊಡಿ, ಮಿಕ್ಸಿ ಜಾರ್. ಹಾಂ, ಇದಕ್ಕೆ ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು,
ಹ್ಞೂ ಹ್ಞೂ ಇದು ಎಣ್ಣೆ ಕಾಯ್ತಾ ಇರಲಿನಾ?
ಎಣ್ಣೆ ಕಾಯ್ತಾ ಇರಲಿ ಅಷ್ಟು, ಬೇಗ ಆಗುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ.
ಹ್ಞೂ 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 ಸರಿ ಸರಿ. ಓಕೆ, ಎಲ್ಲ ಹಸಿದೆ ಹಾಕೋದು. ಕರಿಬೇವು ಹಾಕಿದ್ರಿ, ಮತ್ತು ಹಸಿಮೆಣಸು.
ಹಸಿದೆ ಹಸಿದೆ ಹಾಕೋದು. ಹೌದು ಹೌದು. ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕಬಾರ್ದು ಇದಕ್ಕೆ, ಸ್ವಲ್ಪ ಈರುಳ್ಳಿ ಅಷ್ಟೇನೆ.
ಹ್ಞೂ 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 ಸರಿ.
ಇದು ಒಗ್ಗರಣೆಗೆ ಹಾಕಬೇಕು. ಸ್ವಲ್ಪ ಮಿಕ್ಸಿಗೆ ಓಡಿಸ್ಕೊಟ್ಬಿಡಿ.
ಓಕೆ, ಒಗ್ಗರಣೆಗೆ ಇದನ್ನು ಹಾಕೋದಾ?
ಹೌದು ಹೌದು.
ಸರಿ ಸರಿ. ಸ್ವಲ್ಪ ತರಿ ತರಿ ಇದೆ, ಸಾಕಾ?
ಹಾಂ ಸಾಕು, ತರ್ತರಿ ಇದ್ದರೆ ಸಾಕು. ಹ್ಞೂ ಸಾಕು ಸಾಕು.
ಓಕೆ,
ಒಂದು ಸ್ಪೂನು. ಆಮೇಲೆ ಹಾಗೆ ಆ ಮರದ್ದು ಕೈ ಇದೆಯಲ್ಲ, ಅದು ಕೊಡಿ.
ಇದಾಗ್ಬೋದಾ?
ಆಯ್ತು ಆಯ್ತು, ಯಾವುದಾದ್ರೂ ಪರವಾಗಿಲ್ಲ.
ಹಾಗೇನೆ. ಹ್ಞೂ ಹ್ಞೂ ಏನು ಬೇಕು? ಓಕೆ, ತಗೊಳ್ಳಿ.
ಇದೊಂದು ಸ್ವಲ್ಪ ಹೀಗೆ ಎಣ್ಣೆಲಿ ಮಿಕ್ಸ್ ಆಗೋವರೆಗೂ ಮಾಡಿಬಿಟ್ಟು ಈರುಳ್ಳಿ ಕೊಡಿ.
ಹ್ಞೂ ಹ್ಞೂ ಹ್ಞೂ
ಇದು ಸಿಂಪಲ್. ಹ್ಞೂ, ಅದರಷ್ಟು ಇದಿಲ್ಲ, ಸಿಂಪಲ್.
ಓಕೆ ಓಕೆ. ಹ್ಞೂ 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 ಹಾಂ, ನನ್ಗೆ ನೆನಪಿದೆ, ಹೋದ ಸತಿ ಬಂದಾಗ ಸ್ವಲ್ಪ ವಿಧಾನಗಳು ಜಾಸ್ತಿ ಇತ್ತು, ಆದರೆ ಟೇಸ್ಟು ತುಂಬ ಚೆನ್ನಾಗಿ ಮಾಡಿದ್ರಿ.
ಹ್ಞೂ ಹ್ಞೂ ಬೆಣ್ಣೆ ಕೊಡಿ.
ಹ್ಞೂ ಹ್ಞೂ ಅಡುಗೆ ಅಂತೂ ಇಷ್ಟ ಅಂತ ಹೇಳಿದ್ರಿ, ಅದನ್ನು ಬಿಟ್ಟು ಬೇರೆ ಯಾವುದ್ರಲ್ಲೂ?
ಯಾವಾಗಲೂ ನಾನು ಸುಮ್ಮನೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಮೈಲಿ ಕಸು ಇದ್ದಾಗ ಏನು ಮಾಡಿದೆ, ಪಿ ಜಿ ಮಾಡಿದೆ. ಮೂವತ್ತು ಜನ ಹುಡುಗಿರು, ಅವರಿಗೆಲ್ಲ ಅಡುಗೆ ತಿಂಡಿ ಒಂಥರ ಖುಷಿ ಆಗ್ತಿತ್ತು.
ಹ್ಞೂ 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 ಹಾಂ ಹಾಂ ಹಾಂ.
ಹ್ಞೂ, ತುಂಬ.
ಬೇರೆ ಏನಾದರೂ ಅಂದರೆ ಯಾವುದಾದ್ರೂ ಸಂಘ ಸಂಸ್ಥೆ ಆ ಥರ ಏನಾದರೂ ಇದ್ರಾ?
ಆಮೇಲೆ ಅದೇ ಹಾಂ ಹಾಂ ಅದು ಇದೆ. ಅದು ನಮ್ಮದು ಸ್ನೇಹ ಬಳಗ ಅಂತ ಇದೆ.
ಹ್ಞೂ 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 ಹ್ಞೂ
ಅದರಲ್ಲಿ ನಾನು ಮಲ್ಲೇಶ್ವರಂ ಕಡೆಯಿಂದ ಮೆಂಬರು.
ಹಾಂ ಹಾಂ ಹಾಂ.
ಡ್ಯಾನ್ಸು, ಡ್ರಾಮಾ, ಸಿಂಗಿಂಗು ಬೇಕಾದಷ್ಟು ಮಾಡಿದ್ದೀನಿ.
ಹ್ಞೂ ಹ್ಞೂ
ವಚನ ಗಾಯನ ಎಲ್ ಓ ಎಲ್ಲ ಮಾಡಿದ್ದೀನಿ.
ಹೌದಾ? ಹ್ಞೂ ಹ್ಞೂ ಓಕೆ.
ಹೀಗಾಗಿ ಫುಲ್ ಬ್ಯುಸಿ ನಾನು. ಹ್ಞೂ, ಈ ಕಾಳು ಕೊಡಿ.
ಓ ಹ್ಞೂ. ಸೊ ಡ್ಯಾನ್ಸ್ ಹೇಳಿದರೆ ಏನು, ಭರತನಾಟ್ಯನಾ? ಯಾವ ಥರ ಡ್ಯಾನ್ಸು?
ಭರತನಾಟ್ಯ ಕಲ್ತಿದ್ದೆ, ಯಾವುದಾದ್ರೂ ಮಾಡ್ತೀನಿ.
ಹ್ಞೂ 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 ಹ್ಞೂ
ಈ ಈ ವಯಸ್ಸಲ್ಲೂ ನಾನು ಮಾಡಿ ಸೀನಿಯರ್ ಸಿಟಿಸನ್ನಲ್ಲಿ ಫಸ್ಟ್ ಪ್ರೈಸ್ ತೊಗೊಂಡಿದ್ದೀನಿ.
ಹ್ಞೂ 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 ಹೌದಾ? ಓಕೆ. ಯಾಕಂದರೆ ನೀವು ಮಾತಾಡುವಾಗನೇ ಗೊತ್ತಾಯಿತು ತುಂಬ ಟ್ಯಾಲೆಂಟ್ ಇದೆ ನಿಮಗೆ.
ಹ್ಞೂ ಹ್ಞೂ
ಏನಂದರೆ ಒಂಥರ ತುಂಬ ಆ್ಯಕ್ಟಿವ್ ಆಗಿದ್ದೀರಾ. ಎಷ್ಟು ಏನಂದರೆ ಈಗಿನ ಏನು ಯಂಗ್ಸ್ಟರ್ಸ್ ಎಲ್ಲ ಕಲಿಬೇಕು ನಿಮ್ಮನ್ನು ನೋಡಿ.
ಏನೋ ಅದೇನೋ ಚಿಕ್ಕ ಹುಡುಗಿಯಿಂದನೂ ಅಷ್ಟೇ, ತುಂಬ ತುಂಬ ಓ ಅಷ್ಟೇ.
ಚಿಕ್ಕವರಿಂದನೂ ಆ ಥರ ಅದ್ರ ಬಗ್ಗೆ ಎಕ್ಸ್ಟ್ರಾ ಕರಿಕ್ಯುಲರ್ ಇಂಟ್ರೆಸ್ಟ್ ಜಾಸ್ತಿ.
ಹ್ಞೂ, ಇಂಟ್ರೆಸ್ಟ್ ಜಾಸ್ತಿ ಅಷ್ಟೇ.
ಓಕೆ.
ಆಯಿತಾ? ಈಗ ಉಪ್ಪು ಕೊಡಿ. ಉಪ್ಪು ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಕೆಲವ್ರು ಕಡಿಮೆ ಹಾಕ್ಕೊಳ್ತಾರೆ, ಕೆಲವ್ರಿಗೆ ಉಪ್ಪು ಜಾಸ್ತಿ ಬೇಕು, ಹಾಗಿರುತ್ತೆ.
ಹ್ಞೂ ಹೌದು ಹೌದು. ಹ್ಞೂ ಹ್ಞೂ
ಹ್ಞೂ, ಈಗ ತೆಂಗಿನಕಾಯಿ ಕೊಡಿ, ನಿಂಬೆಹಣ್ಣು ರಸ ಕೊಡಿ.
ಹಾಂ, ಅಷ್ಟೇನಾ?
ಇಲ್ಲ ಏನಿಲ್ಲ, ಅಷ್ಟೇ ಅದು, ಅಷ್ಟೇ ಅಷ್ಟೇ ಅಷ್ಟೇ.
ಓಕೆ ಓಕೆ. ಮಾಮೂಲಿ ಬೇರೆ ಔಷಧಿಗಳೆಲ್ಲ ಮಾಡ್ತೀರಾ ನೀವು? ಅಂದರೆ ಅವರೆಕಾಳು ಬದಲಿಗೆ ಈಗ ಅವರೆಕಾಳು ಇಲ್ಲದೇದಾಗ?
ಹಾಂ, ಎಸ್ಪೆಷಲಿ ಎಸ್ಪೆಷಲಿ ಎಲ್ಲ ಕಾಳು ಮೊಳಕೆ ಬಸ್ಸೇ ಮಾಡೋದು ನಾನು.
ಹೌದಾ?
ಹ್ಞೂ, ಮೊಳಕೆ ಬಸಿ, ಬಸ್ಸಾರು, ಪಲ್ಯ ಎಲ್ಲ ಕಾಮನ್ ಅದೇ.
ಹಾಂ ಹಾಂ ಹಾಂ. ಹ್ಞೂ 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 ಈ ಹೆಸರು ಕಾಳು ಆ ಕಾಳುಗಳು ಎಲ್ಲ.
ಎಲ್ ಹಾಂ ಎಲ್ಲರೂ ಮಾಡ್ತಾರೆ ಅದನ್ನು.
ಹ್ಞೂ ಓಕೆ.
ಹ್ಞೂ, ಆಯ್ತಿದು.
ಚಂದ್ರ ಅವರೇ, ಈಗ ಚಪಾತಿ ಅಂದರೆ ಅವರೆಕಾಳಿನ ಮಸಾಲ ಚಪಾತಿ ಮಾಡ್ತೀನಿ ಅಂತ ಹೇಳಿದ್ರಿ, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಹ್ಞೂ, ಅದಕ್ಕೆ ತೆಂಗಿನಕಾಯಿ, ಬೇಯಿಸಿದ ಅವರೆಕಾಳು, ಒಂದು ಸ್ವಲ್ಪ ಬೆಣ್ಣೆ ತಿನ್ಬೇಕಾದ್ರೆ ಬೇಕು, ಉಪ್ಪು, ಸ್ವಲ್ಪ ಮೈದಾ ಹಿಟ್ಟು, ಗೋಧಿ ಹಿಟ್ಟು.
ಹ್ಞೂ ಹ್ಞೂ
ಹ್ಞೂ, ಮೇನ್ ಅದೇನೆ ಗೋಧಿ ಹಿಟ್ಟು.
ಮೇಯ್ನಾಗಿ ಅದೇ ಅಲ್ವಾ, ರೆಗ್ಯುಲರ್ ಚಪಾತಿ ಮಾಡುವಂಥದ್ದೇ.
ಹ್ಞೂ ಹ್ಞೂ ಹ್ಞೂ
ಓಕೆ. ಸೊ ಇದನ್ನು ಆಲ್ರೆಡಿ ಬೇಯಿಸ್ಕೊಂಡಿದ್ದೀರಾ ಅಲ್ವಾ?
ಹೌದು. ಹ್ಞೂ, ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಬೇಕು.
ಸರಿ ಸರಿ. ಹ್ಞೂ ಹ್ಞೂ ಫಸ್ಟಿಗ ಹೌದಾ, ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಳ್ಬೇಕಾ?
ಹಾಂ, ಆಮೇಲೆ ಹೌದು, ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಟ್ಬಿಡಿ.
ಹ್ಞೂ ಹ್ಞೂ ಹ್ಞೂ
ಒಂದು ಪ್ಲೇಟ್ ಕೊಡಿ.
ಹೇಗೆ ಮಾಡ್ಕೋ, ಏನು ಬೇಕೀಗ ಫಸ್ಟಿಗೆ?
ಅದು ಅವರೆಕಾಳು ಸ್ಮ್ಯಾಶ್ ಮಾಡಿ ಒಂಚೂರು.
ಮಿಕ್ಸಿಗೆ ಹಾಕ್ಕೊಂಬಿಡ್ಲಾ?
ಹಾಂ, ಮಿಕ್ಸಿಗೇನೆ
ಎಷ್ಟು ಹಾಕ್ಕೊಳ್ಳೋದು? ಅರ್ಧನಾ ಅಥವಾ ಫುಲ್ಲಾ ಹೇಗೆ?
ಫುಲ್ ಹಾಕ್ಬಿಡಿ, ಹಾಕ್ಕೊಡಿ.
ಓ, ಫುಲ್ ಮಿಕ್ಸಿಗೆ ಹಾಕ್ಕೋಬೇಕಾ?
ಹ್ಞೂ, ಯಾಕಂದರೆ ಈಗ ನಾನೇನು ಅವರೆಕಾಳು ಉಸ್ಲಿ ಮಾಡಿದ್ದೀನಲ್ಲ, ಅದನ್ನು ಹಾಗೆ ಹಾಕ್ಕೊತೀನಿ ಅದಕ್ಕೆ.
ಹ್ಞೂ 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 ಓಕೆ ಓಕೆ, ಸರಿ ಸರಿ.
ಹ್ಞೂ,
ಅಂದರೆ ನಿಮಗೆ ಲಡ್ಸೋದಕ್ಕೆ ಕಾಳು ಕಾಳಿದ್ರೆ ಲಡ್ಸೋದಕ್ಕೆ ಬರೋದಿಲ್ಲ ಅಲ್ವಾ?
ಹಾಂ,
ಓಕೆ, ಹಾಗಾಗಿ.
ಅದು ಲಟ್ಸೋಕ್ಕಾಗಲ್ಲ, ಕೈಲೇ ಪೇಪರ್ ಮೇಲೆ ತೊಟ್ಟಬೇಕು.
ಹ್ಞೂ ಹ್ಞೂ ಹೌದಾ? ಓಕೆ, ನೋಡೋಣ.
ಹ್ಞೂ, ಲಟ್ಸೋಕ್ಕೆ ಬರಲ್ಲ.
ಸರಿ ಸರಿ. ಚಪಾತಿ ಅಂದ್ರಲ್ಲ, ನಾನು ಹಾಗಾದ್ರೆ ಏನೋ ಲಡ್ಸ್ತೀರಾ ಅಂದ್ಕೊಂಡೆ.
ಹ್ಞೂ, ಗೋಧಿ ಚಪಾತಿ.
ಸರಿ, ಓಕೆ.
ಇನ್ನೇನು ಗೋಧಿ ಹಿಟ್ಟಿದ್ದು ಮಾಡಿದ್ರೆ ಚಪಾತಿನೇ ಅನ್ಬೇಕು.
ಹ್ಞೂ, ಕರೆಕ್ಟ್. ಸೊ ಇದು ಹಾಕ್ಕೊಡ್ತೀನಿ,
ಹ್ಞೂ,
ಸಾಕಾ ಇದು?
ಹಾಂ ಸಾಕು,
ಸ್ವಲ್ಪ ಅಂದರೆ ಚುಚೂರು ತರಿ ಥರ ಇದೆ, ಬಟ್ ನೀವು ಹೇಳಿದ್ರಿ ಲಟ್ಸೋದಲ್ಲ ಅಂತ, ಆಗ ಓಕೆ ಅಲ್ವಾ?
ಇರಲಿ ಇರಲಿ, ಪರವಾಗಿಲ್ಲ ಪರವಾಗಿಲ್ಲ. ಹೌದು ಹೌದು. ಹ್ಞೂ, ಗೋಧಿ ಹಿಟ್ಟು ಕೊಡಿ.
ಸರಿ, ಈಗೇನು ಮಾಡೋದು? ಚಪಾತಿ ಯಾವಾಗಲೂ ಮಾಡ್ತೀರಾ ನೀವು? ಬೇರೆ ಬೇರೆ ವೆರೈಟಿ ಇದೆಲ್ಲ?
ಹಾಂ, ಹ್ಞೂ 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 ಹ್ಞೂ.
ಈಗ ಅವರೆಕಾಳು ಥರ ಬೇರೆ ವೆರೈಟಿ ಇಲ್ಲ?
ಚ ಇದು ಓ ಎಸ್ ಎಲ್ಲ ಮಾಡ್ತೀವಿ.
ಹ್ಞೂ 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 ಹ್ಞೂ
ಮುದ್ದೆ, ಚಪಾತಿ, ರೊಟ್ಟಿ ಎಲ್ಲ. ಉಪ್ಪು ಕೊಡಿ, ತೆಂಗಿನಕಾಯಿ ಕೊಡಿ.
ಸೊ ಇದಕ್ಕೆ ಎಲ್ಲ ಹಾಕ್ಕೊಳ್ಳೋದು, ಏನೆಲ್ಲ ಸಾಮಗ್ರಿಗಳಿದೆಯೋ ಅದನ್ನೆಲ್ಲ ಇದಕ್ಕೆ ಹಾಕ್ಕೊಂಬಿಡೋದಾ? ಹ್ಞೂ ಹ್ಞೂ, ಸರಿ ಸರಿ.
ಸ್ಮ್ಯಾಶ್ ಮಾಡಿದ್ದಿದ್ದು ಕೊಡಿ.
ಮಾಡಿರುವಂಥದ್ದು ಅವರೆಕಾಳು.
ಹ್ಞೂ,
ಹ್ಞೂ ಹ್ಞೂ. ಸೊ ಇದೆಲ್ಲ ನೀವೇ ಟ್ರೈ ಮಾಡಿರೋದಾ ಇದು ಅವರೆಕಾಳ್ದೆಲ್ಲ?
ನಾನೇ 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 ಯಾರೂ ಮಾಡಲ್ಲ ಇದನ್ನು.
ಹೌದಲ್ಲ, ಯಾಕಂದರೆ ಅವರೆಕಾಳಿದ್ದು ಏನೇನೋ ಕೇಳಿದ್ದೀವಿ, ಏನದು ಪಕೋಡ ಅಂತೆ, ವಡೆ ಅಂತೆ, ರೊಟ್ಟಿ, ಬಿಸಿಬೇಳೆ ಬಾತು ಏನೆಲ್ಲ ಕೇಳಿದ್ದೀನಿ.
ಹೌದು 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 ಹೌದು.
ಇದು ಚಪಾತಿ ಅಂತೂ ಫಸ್ಟ್ ಟೈಮ್ ಕೇಳೋದು ನಾನು. ಸೊ ನೀವೇ ಇದನ್ನು ನಿಮ್ಮ ಅಡುಗೆ ಮನೆಯಲ್ಲೇ ಪ್ರಯೋಗ ಮಾಡಿದ್ದು.
ಹ್ಞೂ, ನಂಗೆ ಇಷ್ಟ ಇದು.
ಹ್ಞೂ, ಇಷ್ಟ ಆಯಿತು.
ಇದ್ರ ಜೊತೆಗೆ ಏನು ಬೇಡ, ಪಲ್ಯ ಗಿಲ್ಯ ಅದೆಲ್ಲ ಏನೂ ಬೇಕಿಲ್ಲ.
ಹಾಂ ಹಾಂ, ಓಕೆ ಓಕೆ.
ಹ್ಞೂ, ಏನೋ ಒಂಚೂರು ಉಪ್ಪಿನಕಾಯಿ, ತುಪ್ಪನೋ ಬೆಣ್ಣೆನೋ ಇದ್ದರೆ ಸಾಕು.
ಹಾಂ ಹಾಂ ಹಾಂ, ಕರೆಕ್ಟ್ ಮಾಡಿಕೊಂಡು.
ಜೊತೆಗೆ ಟೀ ಕಾಫಿನೋ ಇದ್ಬಿಟ್ರೆ ಆಹಾ ಏನು ಚೆನ್ನಾಗಿರುತ್ತೋ.
ಹ್ಞೂ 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 ಹ್ಞೂ
ಹ್ಞೂ, ಈಗ ಇದಕ್ಕೆ ಸ್ವಲ್ಪ ಅದು ಅವರೆಕಾಳು ಉಸ್ಲಿ ಮಾಡಿದ್ದೀನಲ್ಲ, ಅದು ಹಾಕ್ಕೊಳ್ತೀನಿ, ಆಯಿತಾ?
ಹ್ಞೂ ಹ್ಞೂ. ಹೌದಾ?
ಹ್ಞೂ, ಬಟ್ಲು ಕೊಡಿ.
ಓಕೆ. ಸೊ ಈಗ ಚಪಾತಿಗೆ ಒಂಥರ ಟೂ ಇನ್ ಒನ್ ಥರ. ನಾನು ಯೋಚಿಸಿದ್ದು ಉಸ್ಲಿನ ಅದ್ರ ಜೊತೆ ಹಾಕ್ಕೊಂಡು ತಿಂತೀರಾ ಅಂತ ಅಂದ್ಕೊಂಡೆ, ತಿನ್ನೋದು ಅಂತ.
ಅಷ್ಟು ಚೆನ್ನಾಗಿರಲ್ಲ, ಬಟ್ ಓಕೆ.
ಹೌದಾ? ಹ್ಞೂ ಹ್ಞೂ ಹ್ಞೂ.
ಮೈದಾ ಸ್ವಲ್ಪ ಹಾಕ್ಕೋಬೇಕು, ಚೂರು ಸ್ವಲ್ಪ, ಹ್ಞೂ ಸ್ವಲ್ಪ, ಭಾಳ ಸ್ವಲ್ಪ, ಸುಮ್ಮನೆ ಹರಿಯಲ್ಲ ಅದು.
ಈಗ ಮತ್ತೆ ಹಾಕ್ಕೊತೀರಾ? ಹ್ಞೂ
ಮೈದಾ ಗುಣ ಏನು ಅಂದರೆ ಅದೊಂಥರ ಅಂಟಿದ್ದಂಗೆ, ಜಿಗುಟಿದ್ದಂಗೆ.
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು.
ನೀವು ಏನಕ್ಕೆ ಹಾಕಿದ್ರೂ ಅದು ಹರಿಯಲ್ಲ.
ಹ್ಞೂ, ಥರ ಬೈಂಡಿಂಗಿಗೆ ಚೆನ್ನಾಗಿ ಅಂಟು ಬರಲಿ ಅಂದ್ಬಿಟ್ಟು ಸಾಕಷ್ಟೇ.
ಬೈಂಡಿಂಗಿಗೆ ಹ್ಞೂ ಸಾಕು. ಹಾಂ ಹ್ಞೂ, ಅಷ್ಟೇ ಅಷ್ಟೇ.
ಯಾಕಂದರೆ ಗೋಧಿನೇ ಒಳ್ಳೆಯದು ಆರೋಗ್ಯಕ್ಕೆ, ಮೈದಾ ಸ್ವಲ್ಪ ನೀವು ಇರಲಿ ಅಂತ ಹಾಕ್ತಾ ಇದ್ದೀರಾ.
ಹ್ಞೂ ಹೌದು. ಹ್ಞೂ ಹ್ಞೂ.
ಹ್ಞೂ ಹ್ಞೂ.
ಒಂದು ಸ್ವಲ್ಪ ಎಣ್ಣೆ ಕೊಡಿ.
ಸಾಕಾಗ್ಬೋದಾ?
ಹ್ಞೂ,
ಹ್ಞೂ
ಹಂಚು ಹಂಚು ಕೊಡಿ. ನಾನು ಇದು ಕಲಸೋ ಅಷ್ಟರಲ್ಲಿ ಹಂಚು ಬಿಸಿ ಆಗುತ್ತೆ.
ಹ್ಞೂ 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 ಹ್ಞೂ.
ನಾನು ಅದನ್ನು ಚೆನ್ನಾಗಿ ನಾದೋ ಅಷ್ಟರಲ್ಲಿ ಹಂಚು ಕಾಯುತ್ತೆ, ಆಮೇಲೆ ಮಾಡೋಣ.
ಹ್ಞೂ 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 ಓಕೆ.
ಇದನ್ನು ಏನಪ್ಪ ಅಂತಂದರೆ ನೀವು ಮತ್ತೆ ಇನ್ನೊಂದು ಸಲ ಮಾಡ್ಕೋಬೇಕು ಅಂದರೆ ಮಿದುವಾಗಿ ಕಲಿಸ್ಬಾರ್ದು.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು ಕಲಸ್ ಇದನ್ನು ತಗೊಂಡು ಮಿಕ್ಕಿದ್ದು ನೀವು ಇಟ್ಕೋಬೋದು.
ಹ್ಞೂ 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 ಓಕೆ, ಯಾವಾಗಾದರೂ ಮಾಡ್ಬೋದು ಅಂತ.
ಇಟ್ಕೊಂಡು ನೀವು ಯಾವಾಗಲಾದರೂ ಮಾಡ್ಕೊ ಹಾಂ ಫ್ರಿಜ್ಜಲ್ಲಿ ಇಟ್ಬಿಡಿ, ಯಾಕಂದರೆ ತೆಂಗಿನಕಾಯಿ ಹಾಕಿದ್ದೆ ಅಲ್ವಾ.
ಹ್ಞೂ ಹ್ಞೂ ಒಂದು ದಿನ ಒಂದು ದಿನ ಎರಡು ದಿನ ಇಟ್ ಮಾಡ್ಬೋದು, ತೊಂದರೆ ಇಲ್ಲಲ್ಲ?
ಹ್ಞೂ ಏ ಓ ಎಸ್, ಧಾರಾಳವಾಗಿ ಎರಡು ದಿನ ಇಡ್ಬೋದು.
ಹ್ಞೂ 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 ಮತ್ತು ಇತ್ತೀಚೆಗೆ ನಿಮ್ಮ ಸ್ನೇಹ ಅಂತ ಒಂದು ಸಂಘದಲ್ಲಿ ಇದ್ದೀನಿ ಅಂತೆಲ್ಲ ಹೇಳಿದ್ರಲ್ವಾ, ಏನದು ಹೋಗಿದ್ದೀರಾ?
ಚೆನ್ನಾಗಿ ಬಾಯಿ ಮುಚ್ಚಿ ಇಡೋ ಅಂಥದ್ರಲ್ಲಿ ಇಟ್ಬಿಟ್ಟು ಮಾಡ್ಬೋದು. ಹ್ಞೂ ಓ ಓ ಬೇಕಾದಷ್ಟು ಕೊಡ್ತಾ ಇರ್ತಾರೆ.
ಏನಾದ್ರು ಕಾರ್ಯಕ್ರಮ ಎಲ್ಲ ಕೊಡ್ತಾ ಇರ್ತೀರಾ? ಹೌದಾ? ಯಾವ ಥರ ಡ್ಯಾನ್ಸಲ್ಲಿ ನೀವು ಫಸ್ಟ್ ಪ್ರೈಸ್ ಬಂತು ಅಂತ ಹೇಳಿದ್ರಿ, ಯಾವ ಡ್ಯಾನ್ಸ್ ಅದು?
ಅದು ಅದು ಅಂದ ಮೊಗ್ಲಾಜಮ್.
ಹ್ಞೂ ಹ್ಞೂ ಓ, ಮೂವಿದು ಹಿಂದಿದಾ?
ಹ್ಞೂ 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 ಮೋಹೆ ಪನ್ ಘಟ್ ಪೇ ನಂದಲಾಲ್ ಛೇಡ್ ಗಯೋರೆ ಇದೆಯಲ್ಲ, ಅದು ಮಧುಬಾಲ ರೋಲ್.
ಹಾಂ ಹಾಂ ಹ್ಞೂ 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 ಓಕೆ. ಆ ಎನರ್ಜಿ ನೋಡಿ ನಾವೆಲ್ಲ ಕಲಿಬೇಕು ನಿಜವಾಗ್ಲೂ.
ಅದರಲ್ಲಿ ಸೀನಿಯರ್ ಸಿಟಿಸನ್ಗೆ ಅಂತ ಡ್ಯಾನ್ಸ್ ಇಟ್ಟಿದ್ದರು.
ಹ್ಞೂ ಹ್ಞೂ ನಿಮಗೆ ಫಸ್ಟು.
ಅದರಲ್ಲಿ ನನಗೆ ಫಸ್ಟ್ ಪ್ರೈಸ್ ಬಂತು.
ಓಕೆ,
ಜೊತೆಗೆ ಶ್ರೀಮತಿ ಸ್ನೇಹ ಅಂತಲೂ ಟೈಟಲ್ ಕೊಟ್ಟರು.
ಹೌದಾ? ವಾವ್, ಭಾಳ ಸಂತೋಷ ಆಯಿತು ನಿಮ್ಮನ್ನು ನೋಡ್ತಾ ಇದ್ದರೆ. ಏನು ನಾನು ಹೇಳಿದಾಗ ಎನರ್ಜಿ ನೀವು ಮಾಡುವ ಅದೊಂದು ಕಾನ್ಫಿಡೆನ್ಸ್ ಇದೆಯಲ್ವಾ, ನಿಜವಾಗ್ಲೂ ಎಲ್ಲರೂ ಕಲೀಲೇಬೇಕು. ಇನ್ನೇನು ಎಲ್ಲ ಮಾಡಿ ಆಯಿತು, ನಮ್ಮ ಕರ್ತವ್ಯ ಎಲ್ಲ ಆಯಿತು, ಮಕ್ಕಳೆಲ್ಲ ಸೆಟ್ಲಾದರು, ಇನ್ನೇನು ಏನಾರದು ರಿಟೈರ್ಡ್ ಲೈಫ್ ಅಂತ ಯೋಚನೆ ಮಾಡ್ತಾರೆ. ಬಟ್ ನೀವು ಈಗಲೂ ಆ್ಯಕ್ಟಿವ್ ಆಗಿದ್ದೀರಲ್ಲ, ಅದು ನಿಜವಾಗ್ಲೂ ಮೆಚ್ಚಬೇಕಾಗಿದ್ದು.
ಹ್ಞೂ ಓ ಹೇಳ ಶ್ರೀ, ನಾನು ನನ್ನ ಕಾಲು ಸರಿ ಇದ್ದಿದ್ದರೆ ಇನ್ನೂ ಡ್ಯಾನ್ಸ್ ಮಾಡ್ತಿದ್ದೆ ನಾನು.
ಹ್ಞೂ ಹ್ಞೂ ಹೌದಾ?
ಹ್ಞೂ ಸ್ವಲ್ಪ ಬಲಗಾಲು ಸ್ವಲ್ಪ ನೋವು, ಏಜ್ ಫ್ಯಾಕ್ಟ್.
ನೋಡಿ, that is a spirit ಅದು. ಇರಲಿ ಬಿಡಿ, ಇನ್ನೂ ನೀವು ಮನ್ಸು ಮಾಡಿದ್ರೆ ಮಾಡ್ಬೋದು.
ಬಾಳೆ ಎಲೆಯಲ್ಲಾದರೆ ಸಲೀಸಾಗಿ ಮಾಡ್ಬೋದು.
ಚೆನ್ನಾಗಿ ಅದನ್ನು ಹಾಕ್ಬಿಡ್ಬೋದು.
ಹೌದು ಹೌದು ಹೌದು,
ಹೌದೌದು. ಹ್ಞೂ
ಬಾಳೆ ಎಲೆಯಲ್ಲಾದರೆ ಸಲೀಸಾಗಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದೇ ಇನ್ನೊಂದು ಹೇಳ್ತೀನಿ, ಅದು ಮಾರ್ಕೆಟಿಗೆ ಬಂದಿಲ್ಲ, ಪೇಪರ್ ಇದೆ ಒಂದು, ಗೊತ್ತಾಯ್ತಾ?
ಹ್ಞೂ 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 ಪೇಪರ ಪ್ಲಾಸ್ಟಿಕ್ ಶೀಟ್ ಅದು?
ಅದು ಅದು ಪ್ಲಾಸ್ಟಿಕ್ ಶೀಟು ಅಲ್ಲ, ಪೇಪರು ಅಲ್ಲ ರೀ, ಅದೇನು ಮಾಡಿದ್ದಾರೆ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಅದನ್ನು ನಾವೇ ಹೀಗೆ ತೊಟ್ಬಿಟ್ಟು ಅದನ್ನೇ ಹಿಂಗೆ ಹಾಕ್ಬಿಟ್ರೆ ಸುಡಲ್ಲ ಪೇಪರು, ತುಂಬ ಚೆನ್ನಾಗಿ ಬರುತ್ತೆ.
ಹೌದಾ? ಓ, ಹ್ಞೂ ಹ್ಞೂ ಎಣ್ಣೆ ಬೇಕಾ ಅದಕ್ಕೆ?
ಆಯ್ತಲ್ಲ ಇದು? ಬೇಡ ಬೇಡ, ಹಾಕಿ ಬೇಕಾದಷ್ಟು ಹಾಕಿದೆ.
ಎಣ್ಣೆ ಇಲ್ಲಿ ಚೆನ್ನಾಗಿ ಹಾಕಿದ್ದೀರಾ ಅಲ್ವಾ?
ಈಗ ಮೇಲೆ ಬೆಣ್ಣೆ ಬೇರೆ ಹಾಕ್ಕೊಂಡು ತಿಂತೀರಾ, ಸೊ ಬೇಡ, ಸಾಕು ಸಾಕು, ಬೇಕಾದಷ್ಟು ಅದೇನೇನೆ.
ಹ್ಞೂ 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 ಹೌದಲ್ಲ. ಹ್ಞೂ ಹ್ಞೂ ಖಾನಾವಳಿಗೆ ಬಂದು ಜಾಸ್ತಿ ತಿಂದು ತಿಂದು ದಪ್ಪ ಆಗೋದು ಬೇಡ ಅಂತ ಅಲ್ವಾ?
ಹ್ಞೂ ನೀರು ಕೊಡಿ.
ಓಕೆ,
ಏನು ದಿನ ಮಾಡ್ಕೊಳ್ಳಲ್ವಲ್ಲ, ಅಪರೂಪಕ್ಕೆ ತಾನೆ.
ಹೌದೌದು. ಹ್ಞೂ ಹ್ಞೂ ಓಕೆ, ಸರಿ ಸರಿ.
ಅವರೆಕಾಳು ಸೀಸನ್ ಬಂದಾಗ ಮಾಡ್ಕೋತೀವಿ.
ಸೊ ಈಗ ಚಪಾತಿ ಆಗ್ತಾ ಇದೆ ಅಲ್ವಾ?
ಹಾಂ, ಬೇಯ್ತಾ ಇದೆ ಬೇಯ್ತಾ ಇದೆ ಚಪಾತಿ.
ಓಕೆ. ಹ್ಞೂ ಹ್ಞೂ
ಬೇಕಾದರೆ ಒಂಚೂರು ಎಣ್ಣೆ ಹಾಕ್ಕೋಬೋದು, ನೋ ಪ್ರಾಬ್ಲಮ್.
ಹ್ಞೂ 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 ಅಂದರೆ ಸಾಧಾರಣ ಇದು ರೊಟ್ಟಿ ಥರನೇ ಕಾಣ್ತಾ ಇದೆ ಅಲ್ವಾ?
ಅಷ್ಟೇನೆ. ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಸೊ ಇದು ಆಗಿದೆಯಾ ಇವಾಗ ಚಪಾತಿ?
ಹಾಂ, ನೋಡೋಣ ಅಲ್ಲ,
ಇನ್ನೊಂಚೂರು ಬೇಯಬೇಕಾ? ಹ್ಞೂ, ಸರಿ ಸರಿ. ಹ್ಞೂ ಹ್ಞೂ
ಇನ್ನೊಂದು ಆಗಿದೆ, ಆಲ್ಮೋಸ್ಟ್ ಆಗಿದೆ.
ಹಾಂ, ಓಕೆ ಓಕೆ.
ಹಾಂ, ಕಮ್ಮಿ ಮಾಡಿದ್ದೆ, ಆಲ್ಮೋಸ್ಟ್ ಆಗಿದೆ.
ಹ್ಞೂ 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 ಓಕೆ.
ಪ್ಲೇಟ್ ತೊಗೊಳ್ಳಿ.
ಸ್ವಲ್ಪ ಬೆಣ್ಣೆ ಹಾಕ್ಕೊಳ್ಳಿ.
ಸರಿ, ನೋಡೋಣ.
ಪಲ್ಯ, ಅವರೆಕಾಳು ಪಲ್ಯ ಕೊಡ್ತೀನಿ.
ಓಕೆ, ಅಲ್ಲಿ ಇರಲಿ ಅಮ್ಮ. ನೀವು ಆಗ ಒಂದು ಹಾಡು ಸ್ಟಾರ್ಟ್ ಮಾಡಿದ್ರಿ, ಅದಲ್ಲೇ ಇಡೋಣ. ಯಾಕಂದರೆ ನನಗೆ ನೀವು ಡ್ಯಾನ್ಸರ್ ಅಂತ ಹೇಳಿದ್ಮೇಲಂತೂ ನನಗೆ ತುಂಬ ಖುಷಿ ಆಯ್ತು. ಆದರೆ ಈಗ ಡ್ಯಾನ್ಸ್ ಮಾಡೋದಕ್ಕೆ ಆಗೋದಿಲ್ಲ, ಅದು ಕಾಲು ಬೇರೆ ನೋವ್ತಾ ಇದೆ ಅಂದ್ರಿ. ಸೊ ನಮಗೋಸ್ಕರ, ನಮ್ಮ ವೀಕ್ಷಕರಿಗೋಸ್ಕರ ಒಂದು ವಚನ ಅಥವಾ ಹಾಡು ನಿಮ್ಗೆ ಯಾವ್ದು ಬರುತ್ತೋ ಅದು ಹೇಳಿ ಅಮ್ಮ. ವಾಯ್ಸ್ ಅಂತೂ ತುಂಬ ಚೆನ್ನಾಗಿದೆ, ನನಗೆ ಗೊತ್ತಾಯ್ತು.
ಆಯ್ತು, ಆಮೇಲೆ ಬೈಬೇಡಿ.
ಖಂಡಿತವಾಗೂ ಇಲ್ಲ, ನೀವು ಇಷ್ಟು ರುಚಿ ರುಚಿಯಾಗಿ ಯಾರು ಚೆನ್ನಾಗಿ ಮಾಡಾಕ್ತಾರೋ ಬೈಯೋದಂತೂ ಸಾಧ್ಯನೇ ಇಲ್ಲ. ಹೇಳಿ.
ಭಕ್ತನಾದ ಬಳಿಕ ಜಂಗಮ ಮೆಚ್ಚಬೇಕು, ಭಕ್ತನಾದ ಬಳಿಕ ಜಂಗಮ ಮೆಚ್ಚಬೇಕು, ಜಂಗಮನಾದ ಬಳಿಕ ಭಕ್ತ ಮೆಚ್ಚಬೇಕು, ಜಂಗಮನಾದ ಬಳಿಕ ಭಕ್ತ ಮೆಚ್ಚಬೇಕು, ಭಕ್ತನಾದ ಬಳಿಕ ಜಂಗಮ ಮೆಚ್ಚಬೇಕು. ಭಕ್ತನ ಕಾಯವೇ ಜಂಗಮನ ಕಾಯ, ಆ ಭಕ್ತನ ಕಾಯವೇ ಜಂಗಮನ ಕಾಯ, ಜಂಗಮನ ಕಾಯವೇ ಭಕ್ತನ ಕಾಯ, ಕಪಿಲ ಸಿದ್ಧ ಮಲ್ಲೇಶಯನಲ್ಲಿ ಇದೇ ಉಪಾಯ, ಇದೇ ಉಪಾಯ.
ಬಹಳ ಅದ್ಭುತವಾಗಿ ಹೇಳಿದ್ದೀರಾ. ಏನು ನೀವು ಹೇಳಿದ್ರಲ್ಲ ಬೈಬೇಡಿ ಅಂತ, ಬೈಯೋದಲ್ಲ, ನೀವು ಎಷ್ಟು ಹೊಗಳಿದ್ರು ಕಡಿಮೆನೆ. ಏನದು ಸೀಕ್ರೆಟ್ ನಿಮ್ದು ಇಷ್ಟೆಲ್ಲ ಎನರ್ಜಿದು? ನಿಮ್ಮ ಈ ಏಜಲ್ಲಿ ಏನಾದರೂ ಒಂದು ಸೀಕ್ರೆಟ್ ಇರಲೇಬೇಕು. ಏನು ಏನು ಮಾಡ್ತೀರಾ ಇಷ್ಟು ಎನರ್ಜಿ ಇಷ್ಟೊಂದೆಲ್ಲ ಇಟ್ಕೊಂಡಿದ್ದೀರಲ್ಲ, ಉತ್ಸಾಹ ಇಟ್ಕೊಂಡಿದ್ದೀರಾ?
ಏನಿಲ್ಲ, ಒಂದೇ ಒಂದೇ ಏನು ಅಂದರೆ ದೇವರು ಈ ಜನ್ಮ ಕೊಟ್ಟಿದ್ದಾನೆ,
ಹೌದು.
ಅದನ್ನು ನಾವು ಒಂಥರ ಸದುಪಯೋಗ ಪಡಿಸ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇರೋವರೆಗೂ ನಾವು ಸಂತೋಷ ಪಡಬೇಕು, ಇನ್ನೊಬ್ಬರನ್ನೂ ಸಂತೋಷ ಪಡಿಸ್ಬೇಕು.
ಸಂತೋಷ. ಹ್ಞೂ ಹ್ಞೂ
ನಮ್ದು ಏನೇ ಕಷ್ಟ ದುಃಖ ಏನೇ ಬರಲಿ ನುಂಗ್ಕೊಂಡ್ರೆ ಒಳ್ಳೆಯದು ಅಲ್ವಾ?
ಹೌದು ಹೌದು. ಕಷ್ಟ ಸುಖ ಜೀವನದಲ್ಲಿ ಇದ್ದೇ ಇರುತ್ತೆ ಅಲ್ವಾ, ಬೇವು ಬೆಲ್ಲದ ಹಾಗೆ ಅಲ್ವಾ?
ಅಲ್ವಾ ಅಲ್ವಾ? ಹಾಂ, ಹಾಗೆ. ಆಮೇಲೆ ದೇವರು ಇಷ್ಟೆಲ್ಲ ನನಗೆ ಕೊಟ್ಟಿದ್ದಾನೆ, ಇದನ್ನೇ ನಾನು ಉಪಯೋಗಿಸ್ಕೊಳ್ಳೋಣ.
ಹ್ಮ್ ಮಾನವ ಜನ್ಮ ದೊಡ್ಡದು ಅಂತ ಹೇಳ್ತಾರಲ್ವಾ?
ನಂದು ನಂದು ಹಾಂ ದೊಡ್ಡ ನಂದು ನಾನು ಸಂತೋಷ ಪಡ್ಕೊಳ್ಳೋಕ್ಕೆ ಇದನ್ನೇ ಉಪಯೋಗಿಸ್ಕೊಳ್ಳೋಣ ಅನ್ನೋದು ದೇವರಿಟ್ಟಿರೋವರೆಗೂ ಮಾಡೋದು ಇರೋದು.
ಹ್ಮ್ ಹ್ಮ್ ಹೌದು.
ಆಮೇಲೆ ಅವನಿಷ್ಟ.
ಇಲ್ಲ, ಈ ಮೇ ಬಿ ಈ ಉತ್ಸಾಹ ಇದೆಯಲ್ಲ, ಈ ಜೀವನದ ಬಗ್ಗೆ ಉತ್ಸಾಹ, ಖುಷಿ ಖುಷಿಯಾಗಿರೋದು ಮೇ ಬಿ ಅದೇ ಸೀಕ್ರೆಟ್ ಅಂತ ನನ್ಗನ್ನಿಸ್ತಾ ಇದೆ.
ಹ್ಞೂ, ಅದನ್ನೇ ಹೇಳಿದ್ನಲ್ಲ. ಹ್ಞೂ, ಆಯಿತು, ಬನ್ನಿ ಈಗ.
ತುಂಬಾ ಚೆನ್ನಾಗಿ ಹೇಳಿದ್ರಿ ಹಾಡು.
ಹ್ಞೂ, ಟೇಸ್ಟ್ ನೋಡಿ ಮುಂಚೆ ನೀವು.
ಆಫ್ಕೋರ್ಸ್ ನಾನು ಟೇಸ್ಟ್ ನೋಡಲೇಬೇಕು.
ಬೆಣ್ಣೆಯಲ್ಲಿ ಬೆಣ್ಣೆ ಹಾಕ್ಕೊಳ್ಳಿ.
ಬೆಣ್ಣೆ ಇದೆ.
ರೊಟ್ಟಿ ಚಪಾತಿನೂ ತಣ್ಣಗಾಗಿದೆ, ಬೆಣ್ಣೆ ಹಾಕ್ಕೊಳ್ಳಿ.
ಹ್ಮ್ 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 ಹ್ಮ್
ಹ್ಞೂ ಬೆಣ್ಣೆ ಕೊಡಿ.
ಓಕೆ, ಬೆಣ್ಣೆ ಇಲ್ಲೇ ಇದೆ ಅಮ್ಮ. ಹ್ಞೂ, ಬೆಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಹಾಕೋಬೋದಲ್ವಾ?
ಯಾವ ನಿಮ್ಮಿಷ್ಟ ನಿಮ್ಮಿಷ್ಟ ಯಾವುದಾದ್ರೂ ಹಾಕ್ಕೊಳ್ಳಿ.
ಹ್ಞೂ ಹ್ಞೂ, ಸರಿ ಸರಿ.
ಹಾಂ, ಇದನ್ನು ಸೇವನೆ ಮಾಡೋಕ್ಕಿಂತ ಮುಂಚೆ ವಿಭೂತಿ ಕೊಡಿ.
ಹ್ಞೂ ಹ್ಞೂ, ಓಕೆ.
ವಿಭೂತಿ ಕೊಡೋದ್ರಿಂದ ನಾವು ತಿನ್ನೋ ಪದಾರ್ಥ ಪ್ರಸಾದ ಆಗುತ್ತೆ ಅಲ್ವಾ?
ಹ್ಞೂ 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 ಹ್ಞೂ, ಹಾಂ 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 ಹಾಂ, ಹೌದು ಹೌದು. ನಮ್ಮ ಬಸವ ತತ್ವದ ಪ್ರ ಇದರ ಇದನ್ನೇ ಹೇಳ್ತಾರಲ್ವಾ?
ಹೌದಾ ಇಲ್ವಾ? ಹಾಂ, ಪ್ರಕಾರ ಹಾಂ ಪ್ರಸಾದ ಆಗತ್ತೆ.
ಸೊ ಅದನ್ನು. ಹ್ಞೂ ಹ್ಞೂ
ಆಮೇಲೆ ಇದರಲ್ಲಿ ಏನೇ ವ್ಯತ್ಯಾಸ ಇರಲಿ, ಏನೋ ಕೆಟ್ಟದು ಏನೋ ಬೆರ್ತಿದೆ ಅಂತ ಏನೇ ಇದ್ರೂ ಎಲ್ಲ ನಿವಾರಣೆ ಆಗತ್ತೆ.
ಹ್ಞೂ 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 ಹ್ಞೂ, ಹೌದು. ಓಕೆ, ಸೊ ಇನ್ನೂ ಜಾಸ್ತಿ ಕಾಯೋದು ಬೇಡ. ಸೊ ನೀವು ಹೇಳಿದ್ದು ಇದು ಸಪ್ರೇಟೇ ತಿಂದು ನೋಡಿ, ಇದು ಕಾಂಬಿನೇಷನ್ ಬೇಡ ಅಂತ ಹೇಳ್ತಾ ಇದ್ರಿ.
ನಿಮ್ಮ ಟೇಸ್ಟು. ಗಾದೆ ಕೇಳಿ ಗಾದೆ ಕೇಳಿಲ್ವಾ?
ನಿಮ್ಗೆ ಹೇಗೆ ಬೇಕೋ ಹಾಗೆ.
ರುಚಿ ಅವರವರದು, ನೋಟ ಬೇರೆಯವರದು.
ಹ್ಞೂ ಹ್ಞೂ, ಓಕೆ ಸರಿ. ನಾನು ಹಾಗಾದರೆ ಒಂದು ಕೆಲಸ ಮಾಡ್ತೀನಿ, ಸಪ್ರೇಟೇ ತಿಂದು ನೋಡ್ತೀನಿ.
ಹ್ಞೂ ಆಯ್ತಪ್ಪ,
ಯಾಕಂದರೆ ಈಗ ಸಪ್ರೇಟ್ ಹೇಗಿದೆ ಅಂತ ನೋಡ್ಬೇಕು. ಕಾಂಬಿನೇಷನ್ ಅಂದರೆ ಅದೊಂದು ಬೇರೆ ರೀತಿ ಆಯಿತು.
ಅದನ್ನೇ ಸಪ್ರೇಟ್ ತಿನ್ನಿ, ಅದನ್ನೇ ಸಪ್ರೇಟ್ ತಿನ್ನಿ.
ಕರೆಕ್ಟ್, ನನಗೆ ಹಾಗೆ ಅನಿಸ್ತಾ ಇದೆ.
ಹ್ಞೂ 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 ಏನಾದರೂ ಕಮ್ಮಿಯಾಗಿದೆಯಾ?
ಏನೂ ಇಲ್ಲ, ಎಲ್ಲ ಪರ್ಫೆಕ್ಟ್ ಆಗಿದೆ, ಕಡಿಮೆ ಆಗಿಲ್ಲ, ರುಚಿ ಇದೆ. ಏನೂ ಇಲ್ಲ ಅಂದರೆ ಅರ್ಥ ಮಾಡ್ಕೊಂಡು ಬೇರೆ ರೀತಿ ಮಾಡಬೇಡಿ.
ಇಲ್ಲ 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 ಇಲ್ಲ.
ರುಚಿ ಚೆನ್ನಾಗಾಗಿದೆ.
ಹ್ಞೂ ಹ್ಞೂ
ಈರುಳ್ಳಿ ತುಂಬ ಹಾಕಿದ್ದೀರಾ, ಅದ್ರ ಫ್ಲೇವರು.
ಹೌದು,
ಅವರೆಕಾಳಿಂದು ಯಾರು ಏನು ಮಾಡಿಕೊಟ್ರು ನನ್ನ ಫಸ್ಟಾಗಿ ಚೆನ್ನಾಗೇ ಇರುತ್ತೆ, ಅದಂತೂ ಖಂಡಿತ.
ಚೆನ್ನಾಗೇ ಇರುತ್ತೆ. ಹ್ಞೂ
ಯಾಕಂದರೆ ಅವರೆಕಾಳನ್ನು ಹಾಳು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಡುಗೆ ಅಡುಗೆನ, ಅಷ್ಟೊಂದು ಚೆನ್ನಾಗಿದೆ, ತುಂಬ ರುಚಿಯಾಗಿದೆ ಅಮ್ಮ.
ಹಾಂ ಹ್ಞೂ
ಈಗ ಇದು ಚಪಾತಿ
ಹ್ಞೂ ತುಪ್ಪ ಹಚ್ಕೊತೀನಿ.
ಮಿಸ್ ಮಾಡಿಕೊಂಡೆ, ಬೆಣ್ಣೆ ಹಾಕ್ಕೊಂಡೆ ತಿಂದು ನೋಡ್ತೀನಿ.
ಹ್ಞೂ ಖಾರ ಬೇಕಾದರೆ ನೀವು ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೋಬೋದು ಅದಕ್ಕೆ.
ಹ್ಞೂ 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 ಇದು ಹದ ಆಗಿದೆ, ಬೆಣ್ಣೆ ಹಾಕ್ಕೊಳ್ಳಿಲ್ಲ.
ಹ್ಞೂ ಹ್ಞೂ ಅದಕ್ಕೆ
ಇದೊಂಥರ ತುಂಬ ಸಿಂಪಲ್ ಆಗಿದೆ. ಇದು ಕಾಂಬಿನೇಷನ್ ನೀವು ಹೇಳಿದಾಗೆ ಬೇಡ, ಸುಮ್ಮನೆ ಇದನ್ನು ಬೆಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ತಿಂದರೆ
ಸಿಂಪಲ್. ಹ್ಞೂ ತುಪ್ಪ ಬೇಲಿ ಬೇಕಿದ್ರೆ ಒಂದು ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೋಬೋದು. ಹ್ಞೂ
ಉಪ್ಪಿನಕಾಯಿ ಬೇಕಾದರೆ. ಆದರೆ ನನಗೆ ಸ್ವಲ್ಪ ಸ್ಪೈಸಿಗಿಂತ ಈ ಥರ ಹದ ಇದ್ದರೆ ನನಗೆ ಖುಷಿ ಆಗೋದು.
ಸಣ್ಣ ಹ್ಞೂ ಹ್ಞೂ ಇಲ್ಲ ಹಾಗೆ ಹ್ಞೂ
ಸ್ಪೈಸಿ ಖಾರ ಬೇಕು ಅಂತಲೇ ಇಲ್ಲ, ಹಾಗೆ ಇಟ್ಕೊಂಡು ತಿಂದ್ಬಿಡ್ತೀನಿ ನಾನು. ತುಂಬ ಚೆನ್ನಾಗಿದೆ, ಒಳ್ಳೆ ರುಚಿಯಾದ ಎರಡು ಅಡುಗೆ, ಅವರೆಕಾಳಿನ ಅಡುಗೆಯನ್ನು ಇವತ್ತು ಮಾಡಿದ್ದೀರಾ, ತುಂಬ ಟೇಸ್ಟ್ ಇದೆ.
ಧನ್ಯವಾದ.
ಎಲ್ಲರೂ ಮನೆಯಲ್ಲಿ ಟ್ರೈ ಮಾಡಲೇಬೇಕು ಇದನ್ನು, ಅಷ್ಟೊಂದು ಚೆನ್ನಾಗಿದೆ ಅಮ್ಮ.
ಹ್ಞೂ
ಸೊ ನಮ್ಮ ಖಾನಾವಳಿ ಈ ಕಾರ್ಯಕ್ರಮಕ್ಕೆ ಎರಡನೇ ಸಲ ಬಂದು ಎರಡು ಅದ್ಭುತ ಅಡುಗೆಗಳನ್ನು ಮಾಡಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ ಅಮ್ಮ.
ನಿಮಗೂ ಅಷ್ಟೆ ಧನ್ಯವಾದಗಳು ತುಂಬ ತುಂಬ. ಆಮೇಲೆ ನೋಡಿದವರು ನಿಮಗೂ ಅಷ್ಟೇ ತುಂಬ ಧನ್ಯವಾದಗಳು. ನೀವು ನನಗಿಲ್ಲಿ ಅವಕಾಶ ಮಾಡಿಕೊಟ್ರಿ. ಸೊ ಖಾನಾವಳಿ BASAVA TV ಖಾನಾವಳಿ ಅವರಿಗೂ ಅಷ್ಟೆ.
ಓಕೆ ಅಮ್ಮ.
ಅವರೆಕಾಳು ಉಸ್ಲಿ ಮಾಡಲು ಬೇಕಾಗುವ ಪದಾರ್ಥ: ಈರುಳ್ಳಿ, ಹಸಿಮೆಣಸಿನಕಾಯಿ, ತೆಂಗಿನಕಾಯಿ ತುರಿ, ಕರಿಬೇವು, ಸಾಸಿವೆ, ಜೀರಿಗೆ, ಹಸಿ ಅವರೆಕಾಳು. ಅವರೆಕಾಳು ಉಸ್ಲಿ ಮಾಡುವ ವಿಧಾನ: ಒಂದು ಜಾರ್ಗೆ ಹಸಿಮೆಣಸಿನಕಾಯಿ, ಈರುಳ್ಳಿ ಹಾಕಿ ನುಣ್ಣಗೆ ರುಬ್ಬಿಕೊಂಡು ಸ್ಟವ್ ಹಚ್ಚಿ ಒಂದು ಬಾಣಲಿ ಇಟ್ಟು ಅದಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ, ರುಬ್ಬಿದ ಮಿಶ್ರಣ ಹಾಕಿ ಎರಡು ನಿಮಿಷ ಕೈಯಾಡಿಸಿ. ಅದಕ್ಕೆ ಎರಡು ಹೆಚ್ಚಿದ ಈರುಳ್ಳಿ, ಒಂದು ಚಮಚ ಬೆಣ್ಣೆ ಹಾಕಿ ನಂತರ ಬೇಯಿಸಿದ ಅವರೆಕಾಳು ಹಾಕಿ ಉಪ್ಪು ಮತ್ತು ತೆಂಗಿನಕಾಯಿ ತುರಿ ಸೇರಿಸಿ ಐದು ನಿಮಿಷ ಹುರಿದು ಇಳಿಸಿದರೆ ರುಚಿಯಾದ ಅವರೆಕಾಳು ಉಸ್ಲಿ ಸವಿಯಲು ಸಿದ್ಧ. ಅವರೆಕಾಳು ಮಸಾಲೆ ಚಪಾತಿಗೆ ಬೇಕಾಗುವ ಪದಾರ್ಥ: ಬೇಯಿಸಿದ ಅವರೆಕಾಳು, ತೆಂಗಿನಕಾಯಿ ತುರಿ, ಬೆಣ್ಣೆ, ಉಪ್ಪು, ಮೈದಾ ಹಿಟ್ಟು, ಗೋಧಿ ಹಿಟ್ಟು. ಅವರೆಕಾಳು ಮಸಾಲ ಚಪಾತಿ ಮಾಡುವ ವಿಧಾನ: ಒಂದು ಜಾರ್ಗೆ ಒಂದು ಬಟ್ಟಲು ಬೇಯಿಸಿದ ಅವರೆಕಾಳು ಹಾಕಿ ರುಬ್ಬಿಟ್ಟುಕೊಳ್ಳಿ. ಒಂದು ಪ್ಲೇಟ್ಗೆ ಗೋಧಿ ಹಿಟ್ಟು, ಉಪ್ಪು, ತೆಂಗಿನಕಾಯಿ ತುರಿ, ರುಬ್ಬಿಟ್ಟುಕೊಂಡ ಅವರೆಕಾಳು, ಹೆಚ್ಚಿದ ಈರುಳ್ಳಿ, ಬೇಯಿಸಿದ ಮೂರರಿಂದ ನಾಲ್ಕು ಚಮಚ ಅವರೆಕಾಳು, ಒಂದು ಚಮಚ ಮೈದಾ ಹಿಟ್ಟು ಹಾಕಿ ಕಲಸಿಕೊಳ್ಳಿ. ಸ್ಟೌವ್ ಹಚ್ಚಿ ತವಾ ಇಡಿ. ಕಾದ ಬಳಿಕ ರೊಟ್ಟಿ ತಟ್ಟಿ ತವಾದ ಮೇಲೆ ಎರಡೂ ಬದಿ ಬೇಯಿಸಿ ಬೆಣ್ಣೆ ಮತ್ತು ಪಲ್ಯದ ಜೊತೆ ಅವರೆಕಾಳು ಚಪಾತಿ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಹೊಸ ರುಚಿಗಳನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ನೀವು ಕೂಡ ತಪ್ಪದೆ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.